ಉತ್ತಮ ಸಾಧನೆಗೆ ಮನೋನಿಗ್ರಹ ಮುಖ್ಯ, ಚೇತನ್ ಕುಮಾರ್ ಅನಿಸಿಕೆ. ಉತ್ತಮ ಸಾಧನೆಗೆ ಮನಸ್ಸಿನ ನಿಗ್ರಹ ಮುಖ್ಯ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮನಸ್ಸೇ ನಮ್ಮ ಉನ್ನತಿ ಅವನತಿಗೆ ಕಾರಣವಾಗುತ್ತೆ. ಇದರ ಸಮರ್ಪಕ ನಿಯಂತ್ರಣದಿಂದ ಉನ್ನತ ಮಟ್ಟದ ಗುರಿಯನ್ನು ಸಾಧಿಸಿ ಅದ್ಭುತವಾದದನ್ನು ಸಾಧಿಸುವ ಶಕ್ತಿ ಮನಸ್ಸಿಗಿದೆ. ಆದ್ದರಿಂದ ಮನಸ್ಸಿನ ಶಕ್ತಿಯನ್ನು ವಿವಿಧ ಕಡೆ ಹರಿದು ಹಂಚಿ ಹೋಗಲು ಬಿಡದೆ ಒಂದೇ ಕಡೆ ಕೇಂದ್ರೀಕರಿಸುವುದರಿಂದ ಮಹತ್ವದ ಕಾರ್ಯಗಳು ಸಾಕಾರಗೊಳ್ಳುತ್ತವೆ. ಇಂದ್ರಿಯಗಳ ಸಮರ್ಥ ನಿಗ್ರಹದಿಂದ ನಾವು ನಮ್ಮ ಮನಸ್ಸನ್ನು ಗುರಿಯ ಕಡೆಗೆ ಹರಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇಂತಹ ಮನಸ್ಸನ್ನು ನಿಯಂತ್ರಿಸಲು ಭಜನೆ, ಧ್ಯಾನ, ಪ್ರಾರ್ಥನೆ ಮತ್ತು ಸತ್ಸಂಗ ಕಾರ್ಯಕ್ರಮಗಳು ನೆರವಾಗುತ್ತವೆ. ಇವುಗಳನ್ನು ದಿನಚರಿಯಲ್ಲಿ ರೂಢಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಉಪನ್ಯಾಸಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯತೀಶ್ ಎಂ ಸಿದ್ದಾಪುರ್ ಅವರು ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದ ಸಂತೋಷ್ ಕುಮಾರ್, ಡಾಕ್ಟರ್ ಭೂಮಿಕಾ, ಜಯಾದಿತ್ಯ, ಮಾನ್ಯ ಮಾನಸ, ಪುಷ್ಪ, ಸುಕೃತಿ, ಶ್ರೀಮತಿ ಯಶೋಧ ಪ್ರಕಾಶ್, ಕೆಎಸ್ ವೀಣಾ, ಮಂಜುಳಾ, ಉಮೇಶ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್.
ಶಕ್ತಿಯ ಬಗ್ಗೆ ವಿಜ್ಞಾನ ಪ್ರಪಂಚ ಮಾತಾಡಲ್ಲ. ಯಾಕಂತಂದ್ರೆ ಅದು ನಮ್ಮ ಅನುಭವಕ್ಕೆ ಬರ್ಬೇಕಂದ್ರೆ ಅದು ನಮ್ಮ ಮನಸ್ಸು ಗ್ರಹಿಸ್ಬೇಕು ಅಲ್ವಾ? ನಮ್ಮ ಮನಸ್ಸಿಗೆ ಮೀರಿರ್ತಕ್ಕಂಥ ಯಾವುದೋ ಒಂದು ಶಕ್ತಿ ಇದೆ, ಅದು ಜಗತ್ತನ್ನು ಮುನ್ನಡೆಸ್ತಾ ಇದೆ ಅಂತ ಸಾಕಷ್ಟು ಜನ ನಂಬಿದ್ದಾರೆ. ನಾವು ನಂಬ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ? ಎಲ್ಲದಕ್ಕಿಂತ ಮುಖ್ಯವಾಗಿ ಪುರಂದರದಾಸರು ಒಂದ್ ಕಡೆ ಹೇಳ್ತಾರೆ, ನಂಬಿ ಕೆಟ್ಟವರಿಲ್ಲ ರಂಗನ, ನಂಬದೇ ಕೆಟ್ಟರೆ ಕೆಟ್ಟಿರಬಹುದು ಅಂತ. ಅಂದ್ರೆ ಭಗವಂತನ ನಂಬಿ ಯಾರು ಕೆಟ್ಟೋಗಿಲ್ಲ, ಅದು ನಂಬದೇ ಯಾರಾದ್ರೂ ಕೆಟ್ಟೋಗಿರೋದಿದ್ರೆ ಇರ್ಬೋದು ಅಲ್ವಾ? ಇವಾಗ ಮನೆಯಲ್ಲಿ ಯಾರಾದರೂ ಯಜಮಾನ್ರಿದ್ರೆ ನಾವು ನಡ್ಕೊಳ್ಳೋ ರೀತಿಗೂ ನಾವು ಒಬ್ಬರೇ ಇದ್ದಾಗ ನಡ್ಕೊಳ್ಳೋ ರೀತಿಗೂ ತುಂಬ ವ್ಯತ್ಯಾಸ ಇದೆ. ಯಾಕಂತಂದ್ರೆ ಮನೆಯಲ್ಲಿ ಯಾರಾದರೂ ಒಬ್ರು ಇದ್ದಾಗ ಏನನ್ಸುತ್ತೆ, ಅಲ್ಲಿ ಮನೆಯಲ್ಲಿ ಯಾರೋ ಒಬ್ರು ಇದ್ದಾರೆ, ಮನೇಲಿ ಯಾರಾದರೂ ಒಬ್ರು ದೊಡ್ಡವರಂತ ಇದ್ದಾಗ ಅವ್ರು ನೋಡ, ಓ ಅವ್ರು ಗಮನಿಸ್ತಾ ಇದ್ದಾರೆ, ನಾನು ಸರಿಯಾಗಿ ನಡ್ಕೊಳ್ಬೇಕು, ಅದು ಇದು. ಪ್ರಪಂಚದಲ್ಲಿ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ ಅಂತ ಯಾರಾದರೂ ಅದು ನಂಬಿದ್ರೆ, ಓ ಮೇಲ್ಗಡೆ ಒಬ್ಬ ಯಾರೋ ಒಬ್ಬ ಗಮನಿಸ್ತಾ ಇದ್ದಾನೆ, ಅದಕ್ಕೋಸ್ಕರ ಏನಾದರೂ ನಾವು ಸರಿಯಾಗಿ ನಡ್ಕೊ. ಮತ್ತೆ ಮೂಢನಂಬಿಕೆಗಳಿದಾವಲ್ಲ, ಭಗವಂತ ಅಂತಕ್ಕಂಥದ್ದು ಅಂಥದ್ದು ಆ ಟಾಪಿಕ್ ಬೇರೆ, ಮೂಢನಂಬಿಕೆಗಳೇ ಬೇರೆ. ಮೂಢನಂಬಿಕೆಗಳಿಗೂ ಭಗವಂತನ ಇರುವಿಕೆ ಬಗ್ಗೆ ಮಾತಾಡುವಾಗ ಸ್ವಲ್ಪ ಇದನ್ನು ವೈಜ್ಞಾನಿಕವಾಗಿ ಪ್ರೂವ್ ಮಾಡ್ಬೋದು. ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಎಷ್ಟೋ ತತ್ವಗಳನ್ನು ಹಿಂದಿನಿಂದನೂ ಪ್ರಶ್ನೆ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅವೆಲ್ಲದಕ್ಕೂ ಕರೆಕ್ಟಾಗಿ ಉತ್ತರ ಕೊಟ್ಟು ಪರೀಕ್ಷೆ ಮಾಡೋಣ ಒಂದ್ಸರಿ ಅಂತ ನಮ್ಮ ಸನಾತನ ಧರ್ಮ ಇದುವರೆಗೂ ಎದೆ ಕೊಟ್ಟು ನಿಂತಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಅದು ವೈಜ್ಞಾನಿಕತೆಯ ತಳಹದಿಯ ಮೇಲೆ ನಿಂತಿರ್ತಕ್ಕಂಥದ್ದು.